ಎಲ್ಲರಿಗೂ ನಮಸ್ತೆ. ನೋಡಿ, navodaya ಪರೀಕ್ಷೆ ಬರೀತಾ ಇರೋ ಮಕ್ಕಳು ಪೇರೆಂಟ್ಗೆ ಒಂದು ಫ್ಯಾಕ್ಟು ಸರಿಯಾಗಿ ಗೊತ್ತಿರಬೇಕು. ಅದೇನು ಅಂದರೆ ಅದನ್ನು ಒಂದು ಎಕ್ಸಾಂಪಲ್ ತೊಗೊಂಡು ಎಕ್ಸ್ಪ್ಲೇನ್ ಮಾಡ್ತೀನಿ. ನೋಡಿ, ಮಂಡ್ಯದಲ್ಲಿ ಒಂದು navodaya school ಇದೆ, ಆಯಿತಾ? ಮಂಡ್ಯದಲ್ಲಿ ಒಂದು navodaya school ಇದೆ, Mandya Navodaya school. Last year Mandya Navodaya ಸ್ಕೂಲ್ಗೆ ಮೂರು ಸಾವಿರದ ನೂರ ಎಂಬತ್ತೇಳು ಮಕ್ಕಳು ಎಕ್ಸಾಮ್ ಬರೆದಿದ್ದಾರೆ, ಆಯಿತಾ? ಒಂದೇ ಸ್ಕೂಲ್ ಇರೋದು, ಅದಕ್ಕೆ ಮೂರು ಸಾವಿರದ ನೂರ ಎಂಬತ್ತೇಳು ಮಕ್ಕಳು ಎಕ್ಸಾಮ್ ಬರೆದಿದ್ದಾರೆ. ಅದರಲ್ಲಿ ಸೆಲೆಕ್ಟ್ ಆಗಿರೋದು ಎಂಬತ್ತು ಮಕ್ಕಳು ಮಾತ್ರ. ಅದರಲ್ಲಿ ಸೆಲೆಕ್ಟ್ ಆಗಿರೋದು ಎಂಬತ್ತು ಮಕ್ಕಳು ಮಾತ್ರ. ಇದರರ್ಥ ಪರೀಕ್ಷೆ ಬರೆದಿರೋ ಮೂರು ಸಾವಿರದ ನೂರ ಏಳು ಮಕ್ಕಳು ಸೆಲೆಕ್ಟ್ ಆಗಿಲ್ಲ. ಏನಕ್ಕೆ ಸೆಲೆಕ್ಟ್ ಆಗಿಲ್ಲ? ಏನಕ್ಕೆ ಸೆಲೆಕ್ಟ್ ಆಗಿಲ್ಲ ಅಂದರೆ ಅಲ್ಲಿ ಸೀಟ್ ಇರೋದೇ ಅಷ್ಟು, ಸೀಟ್ ಇರೋದೇ ಅಷ್ಟು, ಏನು ಮಾಡೋಕ್ಕಾಗಲ್ಲ, ಆಯಿತಾ? ನೋಡಿ, ಮೂರು ಸಾವಿರದ ನೂರ ಏಳು ಮಕ್ಕಳು ಅವರು ಸಹ ವರ್ಷ ಪೂರ್ತಿ ಎಕ್ಸಾಮ್ ತೊಗೊಂಡಿರ್ತಾರೆ, ವರ್ಷ ಪೂರ್ತಿ ಕೋಚಿಂಗ್ ತೊಗೊಂಡಿರ್ತಾರೆ, ವರ್ಷ ಪೂರ್ತಿ ಕಷ್ಟಪಟ್ಟು ಓದಿರ್ತಾರೆ. ಕೆಲವು ಮಕ್ಕಳು ಎರಡೆರಡು ವರ್ಷ ಕೂತ್ಕೊಂಡು ಪ್ರಿಪೇರ್ ಆಗಿರ್ತಾರೆ. ಆದರೂ ಇಷ್ಟು ಮಕ್ಕಳು ಸೆಲೆಕ್ಟ್ ಆಗಿಲ್ಲ. ಏನಕ್ಕೆ ಅಂದರೆ ಸೀಟ್ ಇರೋದೇ ಅಷ್ಟು. ಇದೊಂದು ರೀತಿ navodaya ಸ್ಕೂಲಲ್ಲಿರೋ ಸೀಟ್ ಒಂದು ರೀತಿ ವಿಮಾನದಲ್ಲಿರೋ ಸೀಟ್ ಇದ್ದಂಗೆ, ಆಯಿತಾ? ಈ ನೀವೆಲ್ಲ ಲೋಕಲ್ ಬಸ್ಸಲ್ಲೇ ನೋಡ್ತೀರಾ, Panchalingeswara bus, K S R T C bus ಅಥವಾ ಲೋಕಲ್ ಟ್ರೈನ್, ಎಷ್ಟು ಬೇಕಾದ್ರೂ ಸೀಟ್ ಎಂಬತ್ತಿದ್ರು ಎಷ್ಟು ಬೇಕಾದ್ರೂ ತುಂಬ್ಕೊಂಡು ಹೋಗ್ಬೋದು, ಆಯಿತಾ? ಅದಿಷ್ಟ ಬಂದಂಗೆ ತುಂಬ್ಕೊಂಡು ಹೋಗ್ಬೋದು. ಆದರೆ ಫ್ಲೈಟ್ ನೋಡಿ, ವಿಮಾನದಲ್ಲಿ ಎಂಬತ್ತು ಸೀಟ್ ಇದ್ರೆ ಎಂಬತ್ತು ಜನ ಮಾತ್ರ ತೊಗೊಂಡು ಹೋಗುತ್ತೆ. ಈ navodaya ಸ್ಕೂಲಲ್ಲಿ ಇರೋ ಸೀಟು ಒಂದು ರೀತಿ ವಿಮಾನದಲ್ಲಿರೋ ಸೀಟ್ ಇದ್ದಂಗೆ, ಎಂಬತ್ತು ಅಂದರೆ ಎಂಬತ್ತು, ಆಯಿತಾ? ಒಬ್ಬರನ್ನ ಎಕ್ಸ್ಟ್ರಾ ತೊಗೊಂಡೋಗಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರನೇ ಮೂರು ಸಾವಿರದ ನೂರ ಎಂಬತ್ತೇಳು ಮಕ್ಕಳು, ಆಯಿತಾ, ವರ್ಷ ಪೂರ್ತಿ ಕೋಚಿಂಗ್ ತೊಗೊಂಡು ಎಕ್ಸಾಮ್ ಬರ್ದಿದ್ರು ಸೆಲೆಕ್ಟ್ ಆಗಿರೋದೇ ಎಂಬತ್ತು ಮಕ್ಕಳು. ಕೆಲವೊಂದು ಮಕ್ಳು ಏನು ಮಾಡಿ ಯಾವ ರೀತಿ ಇದಾಗಿರುತ್ತೆ ಗೊತ್ತಾ, ಸೆಲೆಕ್ಟ್ ಆಗಿರಲ್ಲ, ಹಿಂಗೆ ಆಪ್ಷನ್ ಇರುತ್ತೆ, ಎ ಬಿ ಸಿ ಡಿ ಅಂತ ಆಪ್ಷನ್ ಇರುತ್ತೆ, ಆಯಿತಾ? navodaya ಎಕ್ಸಾಮಲ್ಲಿ ಮಕ್ಕಳು ಗಾಬರಿಗೆ, ಎಕ್ಸಾಮ್ ಟೆನ್ಷನ್ಗೆ ಎಗೆ ಮಾರ್ಕ್ ಮಾಡೋಕೆ ಬದಲು ಬಿಗೆ ಏನಾರ ಮಾರ್ಕ್ ಮಾಡಿದ್ರೆ, ಎಗೆ ಮಾರ್ಕ್ ಮಾಡಬೇಕಿತ್ತು ಓ ಎಮ್ ಆರ್ ಶೀಟಲ್ಲಿ ಏನಾರು ಬಿಗೆ ಏನಾರು ಮಾರ್ಕ್ ಮಾಡಿದ್ರೆ ಒಂದು ಮಾರ್ಕ್ಸ್ ಹೆಚ್ಚು ಕಮ್ಮಿ ಆಗುತ್ತೆ, ಒಂದು ಮಾರ್ಕ್ಸು ಡಮಾರ್ ಆಗುತ್ತೆ. ಆ ಒಂದು ಮಾರ್ಕ್ಸಿಂದ ನೂರಾರು ಮಕ್ಕಳು ಸೆಲೆಕ್ಟ್ ಆಗಿರಲ್ಲ, ಆಯಿತಾ? ಕೇವಲ ಒಂದೇ ಒಂದು ಮಿಸ್ಟೇಕಿಂದ, ಒಂದೇ ಒಂದು ಮಾರ್ಕಿಂದ ನೂರಾರು ಮಕ್ಕಳು ಸೆಲೆಕ್ಟ್ ಆಗಿರಲ್ಲ. ಅವರೆಲ್ಲ ಬುದ್ಧಿವಂತರೆ, ಅವ್ರು ಯಾರೋ ದಡ್ರಲ್ಲ. ಏನಕ್ಕೆ ಅಂದರೆ ಸೀಟ್ ಇರೋದೇ ಅಷ್ಟು, ಸೀಟ್ ಇರೋದೇ ಅಷ್ಟರಿಂದ ಮಕ್ಕಳಿಗೆ ತುಂಬ ಪ್ರೆಷರ್ ಇರುತ್ತೆ, ಸೊ ಸೆಲೆಕ್ಟ್ ಆಗಿರಲ್ಲ. ಇನ್ನೊಂದು ಎಕ್ಸಾಂಪಲು, ನಮ್ಮ ದೇಶದಲ್ಲಿ ಮೂವತ್ತ ಮೂರು ಕೋಟಿ ದೇವರು ಇದ್ದಾರಂತೆ, ಮೂವತ್ತ್ಮೂರು ಕೋಟಿ ದೇವರಿದ್ದಾರಂತೆ. ಆ ಮೂವತ್ತ್ಮೂರು ಕೋಟಿ ದೇವ್ರನ್ನು ಕರ್ಕೊಬಂದು ಮಂಡ್ಯದಲ್ಲಿರೋ navodaya ಸ್ಕೂಲಲ್ಲಿ ಎಕ್ಸಾಮ್ ಬರ್ಸಿ, ಎಕ್ಸಾಮ್ ಬರ್ಸಿದ್ರು ಅಷ್ಟೇ ಸೆಲೆಕ್ಟ್ ಆಗೋದು ಎಂಬತ್ತು ದೇವರುಗಳು ಮಾತ್ರ, ಆಯಿತಾ? ದೇವ್ರ ಕೈಲೂ ಸಹ ಏನು ಮಾಡೋಕ್ಕಾಗಲ್ಲ. ಮೂವತ್ತ್ಮೂರು ಕೋಟಿ ದೇವ್ರುಗಳನ್ನ ಕರ್ಕೊಬಂದು ಮಂಡ್ಯದಲ್ಲಿರೋ navodaya ಸ್ಕೂಲಲ್ಲಿ ಎಕ್ಸಾಮ್ ಬರ್ಸಿದ್ರೆ ಅವರು ಸಹ ಎಂಬತ್ತೇ ಜನ ಸೆಲೆಕ್ಟ್ ಆಗೋದು, ದೇವ್ರ ಕೈಲೂ ಏನು ಮಾಡೋಕ್ಕಾಗಲ್ಲ. ಆದ್ರಿಂದ ಪೋಷಕರು ದಯವಿಟ್ಟು ಮಕ್ಕಳ ಮೇಲೆ ಅನಗತ್ಯ ಒತ್ತಡ ಹಾಕ್ಬೇಡಿ. ನೀವೇನಾದರೂ ಒತ್ತಡ ಹಾಕ್ಬೇಕು ಅಂದರೆ ಸರ್ಕಾರದ ಮೇಲೆ ಹಾಕಿ, ಆಯಿತಾ? ಯಾವ ರೀತಿ ಹಾಕಬೇಕು, ಏನಕ್ಕೆ ಹಾಕಬೇಕು ಅನ್ನೋದನ್ನ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ನೋಡಿ, ಕರ್ನಾಟಕದಲ್ಲಿ ಮೂವತ್ತೊಂದು ಜಿಲ್ಲೆ ಇದೆ, ಪ್ರತಿಯೊಂದು ಜಿಲ್ಲೆಯಲ್ಲೂ navodaya school ಇದೆ, ಆಯಿತಾ? ಕರ್ನಾಟಕದಲ್ಲಿ ಮೂವತ್ತ ಒಂದು ಜಿಲ್ಲೆ ಇದೆ, ಮೂವತ್ತೊಂದು ಡಿಸ್ಟಿಕ್ ಇದೆ, ಪ್ರತಿಯೊಂದರಲ್ಲೂ navodaya school ಇದೆ, ಆಯಿತಾ? ಪ್ರತಿಯೊಂದು navodaya ಸ್ಕೂಲಲ್ಲಿ ಎಂಬತ್ತು ಸೀಟ್ ಮಾತ್ರ ತಗೊಳ್ಳೋದು, ಆಯಿತಾ? ಹಂಗಂದ್ರೆ ಲಾಸ್ಟ್ ಇಯರು ಎರಡು ಸಾವಿರದ ನಾನ್ನೂರ ಎಂಬತ್ತು ಮಕ್ಕಳು navodaya ಎಕ್ಸಾಮ್ಗೆ ಸೆಲೆಕ್ಟ್ ಆಗಿದ್ದಾರೆ, navodaya ಸ್ಕೂಲ್ಗೆ ಸೆಲೆಕ್ಟ್ ಆಗಿದ್ದಾರೆ, ಆಯಿತಾ? ಪೂರ್ತಿ ಕರ್ನಾಟಕದಿಂದ ಬರೀ ಎರಡು ಸಾವಿರದ ನಾನ್ನೂರ ಎಂಬತ್ತು ಮಕ್ಕಳು ಸೆಲೆಕ್ಟ್ ಆಗಿದ್ದಾರೆ. ಎಷ್ಟು ಮಕ್ಕಳಲ್ಲಿ? ಸುಮಾರು ಎಂಬತ್ತೈದು ಸಾವಿರ ಜನ ಎಕ್ಸಾಮ್ ಬರೆದಿರೋದು, ಎಂಬತ್ತೈದು ಸಾವಿರ ಮಕ್ಕಳು ಎಕ್ಸಾಮ್ ಬರೆದಿರೋದು. ಆಲ್ ಓವರ್ ಕರ್ನಾಟಕ ಎಂಬತ್ತೈದು ಸಾವಿರ ಮಕ್ಕಳು ಎಕ್ಸಾಮ್ ಬರೆದಿದ್ದಾರೆ. ಅದರಲ್ಲಿ ಸೆಲೆಕ್ಟ್ ಆಗಿರೋದೇ ಎರಡು ಸಾವಿರದ ನಾನ್ನೂರ ಎಂಬತ್ತು ಮಕ್ಕಳು, ಆಯಿತಾ? ನೆಕ್ಸ್ಟ್ ನೋಡಿ, ಇಂಡಿಯಾದಲ್ಲಿ ಆಲ್ ಓವರ್ ಇಂಡಿಯಾದಲ್ಲಿ ಆರುನೂರ ಅರವತ್ತೊಂದು navodaya school ಇದೆ. ಪೂರ್ತಿ ಇಂಡಿಯಾದಲ್ಲಿ ಆರುನೂರ ಅರವತ್ತೊಂದು navodaya school ಇದೆ, ಆಯಿತಾ? ಅದರಲ್ಲೂ ಅಷ್ಟೇ ಪ್ರತಿ navodaya ಸ್ಕೂಲಲ್ಲಿ ಎಂಬತ್ತು ಸೀಟ್ ಇದೆ, ಆಯಿತಾ? ಇದು ಅಪ್ರಾಕ್ಸಿಮೇಟ್ಲಿ ಐವತ್ತು ಐವತ್ತು ಸಾವಿರ ಅಂತ ಹಾಕೊಳ್ಳಿ, ಆಯಿತಾ? ಐವತ್ತು ಸಾವಿರ ಅಂದರೆ ನಲ್ವತ್ತೇಳು ಸಾವಿರ. ಇದು ಅಂಕಿಅಂಶ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಬರ್ತದೆ. ಕೆಲವೊಂದು ಕಡೆ ನಲ್ವತ್ತೇಳು ಸಾವಿರದ ಇನ್ನೂರ ಎಂಬತ್ತು ಅಂತ ಹಾಕಿದ್ದಾನೆ, ಕೆಲವೊಂದು ಕಡೆ ನಲ್ವತ್ತೆಂಟು ಸಾವಿರ ಅಂತ ಹಾಕಿದ್ದಾನೆ, ಕೆಲವೊಂದು ಕಡೆ ಐವತ್ತೆರಡು ಸಾವಿರ ಅಂತ ಹಾಕಿದ್ದಾನೆ. ನಂಬರ್ ಆಫ್ ಸ್ಕೂಲ್ ಸ್ವಲ್ಪ ಹೆಚ್ಚು ಕಮ್ಮಿ ಬರುತ್ತೆ, ಆಯಿತಾ? ಅಪ್ರಾಕ್ಸಿಮೇಟ್ಲಾಗಿ ಅಪ್ರಾಕ್ಸಿಮೇಟಾಗಿ ಐವತ್ತು ಸಾವಿರ ಮಕ್ಕಳು ಪ್ರತಿ ವರ್ಷ navodaya ಸ್ಕೂಲ್ಗೆ ಸೆಲೆಕ್ಟ್ ಆಗ್ತಾರೆ ಅಂತ ಹೇಳ್ಬೋದು, ಆಯಿತಾ? ನೋಡಿ, ಪೂರ್ತಿ ಕರ್ನಾಟಕದಲ್ಲಿ ಎರಡು ಸಾವಿರದ ನಾನ್ನೂರ ಎಂಬತ್ತು ಮಕ್ಕಳು ಸೆಲೆಕ್ಟ್ ಆಗ್ತಾರೆ. ಪೂರ್ತಿ ದೇಶದಲ್ಲಿ ಆಲ್ ಓವರ್ ಇಂಡಿಯಾ ಐವತ್ತು ಸಾವಿರ ಮಕ್ಕಳು navodaya ಸ್ಕೂಲ್ಗೆ ಸೆಲೆಕ್ಟ್ ಆಗ್ತಾರೆ, ಆಯಿತಾ? ಕರ್ನಾಟಕದಲ್ಲಿ ಪ್ರತಿ ವರ್ಷ ಎಕ್ಸಾಮ್ ಬರೀತಾ ಇರೋದು ಎಂಬತ್ತೈದು ಸಾವಿರ. ಇಂಡಿಯಾದಲ್ಲಿ ಪ್ರತಿ ವರ್ಷ ಎಕ್ಸಾಮ್ ಬರೀತಾ ಇರೋದು ಹದಿನೆಂಟೂವರೆ ಲಕ್ಷ, ಹದಿನೆಂಟೂವರೆ ಲಕ್ಷ, ಆಯಿತಾ? ಈ ರೀತಿ ಕಾಂಪಿಟೇಷನ್ ಲೆವೆಲ್ ಇದೆ, ಆಯಿತಾ? ಇನ್ನೊಂದು ಸಲ ಬ್ರೀಫ್ ಮಾಡ್ತೀನಿ. ಕರ್ನಾಟಕದಲ್ಲಿ ಮೂವತ್ತೊಂದು ಜಿಲ್ಲೆಗಳಿದೆ. ಮೂವತ್ತೊಂದು ಜಿಲ್ಲೆಯಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲೂ ಸ್ಕೂಲ್ಗಳಿದೆ, navodaya school ಇದೆ, ಆಯಿತಾ? ಎಂಬತ್ತು ಸೀಟ್ ಇದೆ, ಪ್ರತಿಯೊಂದು ಸ್ಕೂಲಲ್ಲಿ ಎಂಬತ್ತು ಸೀಟ್ ಇದೆ. ಆಲ್ ಓವರ್ ಕರ್ನಾಟಕ ಸೆಲೆಕ್ಟ್ ಆಗದೆ ಎರಡು ಸಾವಿರದ ನಾನ್ನೂರ ಎಂಬತ್ತು ಮಕ್ಕಳು. ಎಂಬತ್ತೈದು ಸಾವಿರ ಮಕ್ಕಳಲ್ಲಿ ಎರಡು ಸಾವಿರದ ನಾನ್ನೂರ ಎಂಬತ್ತು ಮಕ್ಕಳು ಸೆಲೆಕ್ಟ್ ಆಗ್ತಾರೆ. ಆಲ್ ಓವರ್ ಇಂಡಿಯಾ ಹದಿನೆಂಟೂವರೆ ಲಕ್ಷ ಮಕ್ಕಳು ಎಕ್ಸಾಮ್ ಬರೀತಾರೆ. ಅಪ್ಲಿಕೇಶನ್ ಒಂದು ಇಪ್ಪತ್ತೈದು ಲಕ್ಷ ಏನೋ ಆಗ್ತಾ ಇದ್ದಾರೆ, ಅಪ್ಲಿಕೇಶನ್ನು ಒಂದು ಇಪ್ಪತ್ತೈದು ಲಕ್ಷ ಏನೋ ಆಗ್ತಾ ಇದ್ದಾರೆ. ಅದರಲ್ಲಿ ಎಕ್ಸಾಮ್ ಬರೀತಾ ಇರೋದು ಹದಿನೆಂಟೂವರೆ ಲಕ್ಷ ಮಕ್ಕಳು, ಆಯಿತಾ? ಆಲ್ ಓವರ್ ಇಂಡಿಯಾ ಆರುನೂರ ಅರವತ್ತೊಂದು ಅಪ್ರಾಕ್ಸಿಮೇಟಾಗಿ ಅಷ್ಟು ಸ್ಕೂಲ್ ಇದೆ, ಪ್ರತಿಯೊಂದರಲ್ಲೂ ಎಂಬತ್ತು ಸೀಟ್ ಇದೆ. ಅಪ್ರಾಕ್ಸಿಮೇಟಾಗಿ ಐವತ್ತು ಸಾವಿರ ಮಕ್ಕಳು ಆಲ್ ಓವರ್ ಇಂಡಿಯಾ ಸೆಲೆಕ್ಟ್ ಆಗ್ತಾ ಇದ್ದಾರೆ. ಇದು ರಾಜ್ಯ ಮತ್ತು ದೇಶದ ಸ್ಥಿತಿ. ಈಗ ನೋಡಿ ಈಗ ನೋಡಿ ಕರ್ನಾಟಕದಲ್ಲಿ ವಸತಿ ಶಾಲೆಗಳು ಅಂದರೆ ರೆಸಿಡೆನ್ಷಿಯಲ್ ಸ್ಕೂಲ್ಗಳು, ವಸತಿ ಶಾಲೆಗಳು ಕರ್ನಾಟಕದಲ್ಲಿ ವಸತಿ ಶಾಲೆಗಳು ಎಂಟುನೂರ ಅರವತ್ತಿದೆ, ಆಯಿತಾ? ಎಂಟುನೂರ ಅರವತ್ತು ರೆಸಿಡೆನ್ಷಿಯಲ್ ಸ್ಕೂಲ್ ಇದೆ. ಈ ರೆಸಿಡೆನ್ಷಿಯಲ್ ಸ್ಕೂಲ್ ಅಂದರೆ ಈ ಮೊರಾರ್ಜಿ ಸ್ಕೂಲು, ಅಂಬೇಡ್ಕರ್ ಸ್ಕೂಲು, ಅಟಲ್ ಅಟಲ್ ಬಿಹಾರಿ ವಾಜಪೇಯಿ ಸ್ಕೂಲು ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಸ್ಕೂಲ್ ಅಂತ ಬರುತ್ತೆ. ಅದೆಲ್ಲ ಸೇರಿಸಿ ಪೂರ್ತಿ ರಾಜ್ಯದಲ್ಲಿ ಎಂಟುನೂರ ಅರವತ್ತಿದೆ, ಆಯಿತಾ? ಇಮ್ಯಾಜಿನ್ ಮಾಡ್ಕೊಳ್ಳಿ, ಎಂಟುನೂರ ಅರವತ್ತು ವಸತಿ ಶಾಲೆಗಳಿರೋದು. ಆಲ್ಮೋಸ್ಟ್ ಹೋಬಳಿಗೆ ಒಂದೊಂದು ಇದೆ ಅಂತ ಹೇಳ್ಬೋದು, ಹೋಬಳಿಗೆ ಒಂದೊಂದು ವಸತಿ ಶಾಲೆಗಳಿದೆ, ಆಯಿತಾ? ನೋಡಿ, ಎಂಟುನೂರ ಅರವತ್ತು ವಸತಿ ಶಾಲೆಗಳಲ್ಲಿ ಇವರು ಐವತ್ತೇ ಸೀಟ್ ತೊಗೊಳ್ಳೋದು. navodaya ಆದರೆ ಎಂಬತ್ತು ಸೀಟ್ ತೊಗೊಳ್ತಾರೆ, ಇವರು ಮೊರಾರ್ಜಿ ಸ್ಕೂಲು ಐವತ್ತೇ ಸೀಟ್ ತೊಗೊಳ್ಳೋದು, ಐ ಆಯಿತಾ? ಸೊ ಕಂಪೇರ್ ಮಾಡಿದ್ರೆ ಅಲ್ಮೋಸ್ಟ್ ನಲ್ವತ್ತ್ಮೂರು ಸಾವಿರ ಜನ ಪ್ರತಿ ವರ್ಷ ಆ ಸ್ಕೂಲ್ ಸೆಲೆಕ್ಟ್ ಆಗ್ತಾರೆ. ಈ ಮೊರಾರ್ಜಿ ಸ್ಕೂಲ್ ವಸತಿ ಶಾಲೆಗಳಿದೆಯಲ್ಲ, ಅದರಲ್ಲಿ ಪ್ರತಿ ವರ್ಷ ನಲ್ವತ್ತ್ಮೂರು ಸಾವಿರ ಮಕ್ಕಳು ಸೆಲೆಕ್ಟ್ ಆಗಿ ಹೋಗ್ತಾ ಇದ್ದಾರೆ, ಆಯಿತಾ? ಇದನ್ನೇನಾರ ಎಂಬತ್ತು ಸೀಟ್ ಏನಾರ ಮಾಡಿದ್ರೆ, ಆಯಿತಾ, ಐವತ್ತು ಸೀಟ್ ಬದಲು ಎಂಬತ್ತು ಸೀಟ್ ಏನಾರ ಮಾಡಿದ್ರೆ ಎಂಬತ್ತು ಸೀಟ್ ಏನಾರ ಮಾಡಿದ್ರೆ ಅರವತ್ತೆಂಟು ಸಾವಿರದ ಎಂಟುನೂರ ಮಕ್ಕಳು ಪ್ರತಿ ವರ್ಷ ಇದಕ್ಕೆ ಹೋಗ್ಬೋದು, ರೆಸಿಡೆನ್ಷಿಯಲ್ ಸ್ಕೂಲ್ಗೆ ಹೋಗ್ಬೋದು, ಆಯಿತಾ? ಇಮ್ಯಾಜಿನ್ ಮಾಡ್ಕೊಳ್ಳಿ, ಎಂಟುನೂರ ಅರವತ್ತು ಮೊರಾರ್ಜಿ ಸ್ಕೂಲ್ ಅಥವಾ ವಸತಿ ಶಾಲೆಗಳಲ್ಲಿ ಎಂಬತ್ತು ಸೀಟ್ ಏನಾರು ಮಾಡಿದ್ರೆ ಪ್ರತಿ ವರ್ಷ ಅರವತ್ತೆಂಟು ಅರವತ್ತೆಂಟು ಸಾವಿರದ ಎಂಟುನೂರು ಮಕ್ಕಳು ಮೊರಾರ್ಜಿ ಸ್ಕೂಲ್ ಅಥವಾ ವಸತಿ ಶಾಲೆಗೆ ಹೋಗ್ಬೋದು. ಈ ನಂಬರ್ ಕಂಪೇರ್ ಮಾಡಿ, all over India all over India Navodaya ಸ್ಕೂಲ್ಗೆ ಅರೌಂಡ್ ಐವತ್ತು ಸಾವಿರ ಜನ ಹೋಗ್ತಾ ಇದ್ದಾರೆ. ಬರೀ ಕರ್ನಾಟಕದಲ್ಲೇ ಬರೀ ಕರ್ನಾಟಕದಲ್ಲೇ ಮೊರಾರ್ಜಿ ಸ್ಕೂಲ್ ವಸತಿ ಶಾಲೆಗೆ ಅರವತ್ತೆಂಟು ಸಾವಿರದ ಎಂಟುನೂರು ಮಕ್ಕಳನ್ನ ಕಳಿಸ್ಬೋದು. ಆದರೆ ಈ ಮೊರಾರ್ಜಿ ಸ್ಕೂಲ್ದು ಗುಣಮಟ್ಟ ತುಂಬ ಕಳಪೆ ಆಗಿದೆ, ಆಯಿತಾ? ಸೆಕೆಂಡ್ ಗ್ರೇಡ್ ಅಂತ ಹೇಳ್ಬೋದು, ಆಯಿತಾ? ಅದ್ರ ಸಿಲೆಬಸ್ ಅದೆಲ್ಲ ನೋಡಿದ್ದೀನಿ, ನಾನು ನೋಡಿದ್ದೀನಿ, ಸ್ಟೇಟ್ ಸಿಲೆಬಸ್ ಅದೆಲ್ಲ ಕಂಪೇರ್ ಮಾಡಿದ್ದೀನಿ. ಈ ಸ್ಟೇಟ್ ಸಿಲೆಬಸ್ ಇಲ್ಲ, ಮೊರಾರ್ಜಿ ಸ್ಕೂಲ್ ಸಿಲೆಬಸ್ನ C B S C syllabus ಜೊತೆಲೆಲ್ಲ compare ಮಾಡಿದ್ದೀನಿ. ಆಲ್ಮೋಸ್ಟ್ ಸೆಕೆಂಡ್ ಗ್ರೇಡ್ ಆಗಿದೆ. ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಲಿ ಏನೋ ಇದು ಮಾಡಿದ್ದವರು, ಆಯಿತಾ? ಶಿಕ್ಷಣ ಇಲಾಖೆ ತಲೆ ಕೆಡ್ಸ್ಕೊತಾ ಇತ್ತು. ಅದಾದಮೇಲೆ ಆಲ್ಮೋಸ್ಟ್ ನಲ್ವತ್ತು ನಲ್ವತ್ತೈದು ವರ್ಷ ಆಗಿದೆ. ಇದ್ರ ಬಗ್ಗೆ ಜಾಸ್ತಿ ರಿಸರ್ಚು ಮಾಡಿಲ್ಲ, ತಲೆ ಕೆ ತಲೆನೂ ಕೆಡಿಸ್ಕೊಂಡಿಲ್ಲ. ಪೂರ್ತಿ ಕರ್ನಾಟಕ ಸರ್ಕಾರನೇ ಆ ಥರ ಮಾಡಿದೆ. ಸುಮಾರು ನಲ್ವತ್ತು ವರ್ಷದಿಂದ ನೆಗ್ಲೆಕ್ಟ್ ಮಾಡ್ಕೊ ಬಂದಿದೆ. ಕರ್ನಾಟಕದ ಶಿಕ್ಷಣ ವ್ಯವಸ್ಥೆನ ಪೂರ್ತಿ ನೆಗ್ಲೆಕ್ಟ್ ಮಾಡಿಬಿಟ್ಟಿದ್ದಾರೆ. ಇದೊಂದು ರೀತಿ ಈ ಸ್ಕೂಲ್ ಇದೆಯಲ್ಲ ಮೊರಾರ್ಜಿ ಸ್ಕೂಲ್ ಸೆಕೆಂಡ್ ಗ್ರೇಡ್ ಅಂತ ಹೇಳ್ಬೋದು. ಸೆಕೆಂಡ್ ಗ್ರೇಡು ಕ್ವಾಲಿಟಿ ಎಲ್ಲ ಬಿದ್ದೋಗಿದೆ. ನೀವೆಲ್ಲ ಈಗ ಮೊನ್ನೆ ಮೊನ್ನೆ ಪ್ರಜಾವಾಣಿ ನ್ಯೂಸ್ ಪೇಪರ್ ನೋಡಿರ್ಬೋದು, ಆರುನೂರ ಅರವತ್ತು ಸ್ಕೂಲ್ದು ರಿಪೋರ್ಟ್ ಕೊಟ್ಟಿದ್ದಾರೆ. ಏನೇನಿಲ್ಲ, ಆ ಥರ ಬಿಸಿನೀರಿಗೆ ಉಪ್ಪು ಖಾರ ಹಾಕ್ಬಿಟ್ಟು ಮಕ್ಳಿಗೆ ಅದನ್ನೇ ಸಾರು ಅಂತ ಕೊಡೋದು, ಹಾಲಿಗೆ ಏನು ಒಂದು ಲೀಟ್ರ್ ಹಾಲಿಗೆ ಅದೆಷ್ಟು ಲೀಟ್ರ್ ನೀರು ಬೆರೆಸ್ತಾರೋ ಆ ರೀತಿ ಇದೆ. ಬಚ್ಚ ಮನೆ ಸರಿ ಇಲ್ಲ, ಓದೋ ವ್ಯವಸ್ಥೆ ಇಲ್ಲ, ಕೆಲವೊಂದು ಕೊಠಡಿಗಳೆಲ್ಲ ಬಾಡಿಗೆ ಕಟ್ಟಡಗಳ ಬಾಡಿಗೆ ಕಟ್ಟಡಗಳಲ್ಲಿದೆ. ಈ ರೀತಿ ಎಲ್ಲ ಸಮಸ್ಯೆ ಇದೆ ಎಲ್ಲ. ಮೊರಾರ್ಜಿ ಸ್ಕೂಲು ತುಂಬ ಚೆನ್ನಾಗಿದೆ ಅಂತ ಹೇಳಲ್ಲ, ಹತ್ತು ಸ್ಕೂಲಲ್ಲಿ ಒಂದು ಚೆನ್ನಾಗಿರ್ಬೋದೇನೋ, ಆಯಿತಾ? ಮತ್ತು ಸಮಸ್ಯೆಗಳು ವಿಪರೀತ ಇದೆ ಮೊರಾರ್ಜಿ ಸ್ಕೂಲಲ್ಲಿ. ಕೆಲವೊಂದು ಮಕ್ಳು ಏನು ಮಾಡ್ತಾರೆ, ಹಾಸ್ಟೆಲ್ ಬಿಟ್ಟು ಹೋಗಿದ್ದಾರೆ ರಾತ್ರಿ ಎಂಟು ಗಂಟೆಲಿ ಇಲ್ಲೇ ಮಂಡ್ಯದಲ್ಲಿ, ಎಲ್ಲೋದ ಏನಾಯಿತು ಅಂತ ಇನ್ನೂ ರಿಪೋರ್ಟ್ ಗೊತ್ತಿಲ್ಲ. ಓದಿದ್ ಮಾತ್ರ ಗೊತ್ತು, ಸಿ ಸಿ ಟಿ ವಿಲಿ ರೆಕಾರ್ಡ್ ಆಗಿದೆ. ಆಚೆ ಹೋಗಿದ್ದಾನೆ ಅವನು, ಇದುವರೆಗೂ ಏನಾಗಿದೆ ಅಂತ ಇನ್ನೂ ರಿಪೋರ್ಟ್ ಗೊತ್ತಿಲ್ಲ. ಇನ್ನೊಂದು ಯಾವುದೋ ಒಂದು ಅಸಹಜ ಸಾವು, ಆ ಸ್ಕೂಲಲ್ಲೇ ಹಾಸ್ಟೆಲಲ್ಲೇ ಒಂದು ಹುಡುಗ ಸತ್ತೋಗಿದ್ದಾನೆ, ಅದು ಏನಕ್ಕೆ ಸತ್ತ ಏನು ಅಂತ ಗೊತ್ತಿಲ್ಲ. ಈ ರೀತಿಯೆಲ್ಲ ಗಬ್ಬೆತ್ತು ಕೂತಿದೆ ಯಾವುದು ಮೊರಾರ್ಜಿ ಸ್ಕೂಲ್ಗಳು, ಕರ್ನಾಟಕ ರೆಸಿಡೆನ್ಷಿಯಲ್ ಸ್ಕೂಲ್ಗಳು. ಸರ್ಕಾರ ಏನು ಮಾಡಬೇಕು ಅಂದರೆ, ಈ ಎಂಟುನೂರ ಅರವತ್ತು ರೆಸಿಡೆನ್ಷಿಯಲ್ ಸ್ಕೂಲ್ನ ಕರ್ನಾಟಕದಲ್ಲಿ ಇದೆಯಲ್ಲ ಎಂಟುನೂರ ಅರವತ್ತು ರೆಸಿಡೆನ್ಷಿಯಲ್ ಸ್ಕೂಲ್ನ navodaya school ಥರ ಅಪ್ಗ್ರೇಡ್ ಮಾಡಬೇಕು. ಈ ಎಂಟುನೂರ ಅರವತ್ತು ಸ್ಕೂಲ್ನ navodaya school ಥರ navodaya school ಥರ ಅಪ್ಗ್ರೇಡ್ ಮಾಡಿ, ಅದೇ ರೀತಿ ಅಪ್ಗ್ರೇಡ್ ಮಾಡಿ ಸಿ ಬಿ ಎಸ್ ಸಿ ಶಿಕ್ಷಣ ಕೊಟ್ಟರೆ, ಸಿ ಬಿ ಎಸ್ ಸಿ ಶಿಕ್ಷಣ ಕೊಟ್ಟರೆ ನಾವು ಪೂರ್ತಿ ದೇಶದ ಜೊತೆಲಿ ಕಾಂಪೀಟ್ ಮಾಡ್ಬೋದು, ಆಯಿತಾ? ಪೂರ್ತಿ ಪ್ರಪಂಚ ನಮ್ಮನ್ನು ತಿರುಗಿ ನೋಡುತ್ತೆ. ಆ ರೀತಿ ನಮ್ಮ ಶಿಕ್ಷಣ ವ್ಯವಸ್ಥೆನ ಸುಧಾರಣೆ ಮಾಡ್ಬೋದು, ಆಯಿತಾ? ಸರ್ಕಾರ ಮಾಡಬೇಕಾದ ಫಸ್ಟ್ ಕೆಲಸ ಇದು. ಎಂಟುನೂರ ಅರವತ್ತು ಮೊರಾರ್ಜಿ ಸ್ಕೂಲ್ನ, ಎಂಟುನೂರ ಅರವತ್ತು ವಸತಿ ಶಾಲೆಗಳನ್ನ navodaya school ಥರ ಅಪ್ಗ್ರೇಡ್ ಮಾಡಿ ಅದರಲ್ಲಿ ಸಿ ಬಿ ಎಸ್ ಸಿ ಶಿಕ್ಷಣ ಕೊಡಬೇಕು. ಸಿ ಬಿ ಎಸ್ ಸಿ ಶಿಕ್ಷಣ ಕೊಟ್ಟರೆ ಪ್ರತಿ ವರ್ಷ ಅರವತ್ತೆಂಟು ಸಾವಿರದ ಎಂಟುನೂರು ಮಕ್ಕಳಿಗೆ ಇದು ಕ್ವಾಲಿಟಿ ಎಜುಕೇಷನ್ ಸಿಗುತ್ತೆ, ಆಯಿತಾ? ಬೆಸ್ಟ್ ಕ್ವಾಲಿಟಿ ಎಜುಕೇಷನ್ ಸಿಗುತ್ತೆ. ಅಷ್ಟು ಮಕ್ಕಳು ಇಲ್ಲೆಲ್ಲ ಹೋಗೋದೆಲ್ಲ ಒ ಬಿ ಸಿ ಮಕ್ಕಳು, O B C, other backward caste, S C, S T ಈ ಮಕ್ಕಳು ಓದೋ ಇಷ್ಟು ಮಕ್ಕಳು ಭವಿಷ್ಯ ಉಜ್ವಲ ಆಗುತ್ತೆ. ಸರ್ಕಾರ ಫಸ್ಟ್ ಈ ಕೆಲಸ ಮಾಡಬೇಕು, ಆಯಿತಾ? ಸರ್ಕಾರ ಈ ಕೆಲಸ ಮಾಡಬೇಕು ಅಂದರೆ ನೀವೆಲ್ಲ ಏನು ಮಾಡ್ತೀರಾ? ಪೇರೆಂಟ್ಸು ನಾವೆಲ್ಲ ಏನು ಮಾಡ್ಬೋದು ಅಂದರೆ, ನೋಡಿ ಹೇಳಿದ್ನಲ್ಲ, ಸುಮಾರು ಎಂಬತ್ತೈದು ಸಾವಿರ ಮಕ್ಕಳು navodaya ಸ್ಕೂಲಲ್ಲಿ ಎಕ್ಸಾಮ್ ಬರೀತಾ ಇದ್ದಾರೆ, ಆಯಿತಾ? ಫಸ್ಟ್ ಕೆಲಸ ನೀವೇನು ಮಾಡಬೇಕು ಅಂದರೆ, ಎಂಟೂವರೆ ಲಕ್ಷ ಇರೋದು ಮಕ್ಕಳು, ಆಯಿತಾ? ಪೂರ್ತಿ ರಾಜ್ಯದಲ್ಲಿ ಐದನೇ ಕ್ಲಾಸ್ ಓದ್ತಾ ಇರೋ ಮಕ್ಕಳು ಅಪ್ರಾಕ್ಸಿಮೇಟಾಗಿ ಎಂಟೂವರೆ ಲಕ್ಷ ಇದ್ದಾರೆ. ಐದನೇ ಕ್ಲಾಸ್ ಫಿಫ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇರೋ ಮಕ್ಕಳು ಅಪ್ರಾಕ್ಸಿಮೇಟಾಗಿ ಎಂಟೂವರೆ ಲಕ್ಷ ಇದ್ದಾರೆ. ಎಂಟೂವರೆ ಲಕ್ಷ ಮಕ್ಕಳು ಓದ್ತಾ ಇದ್ದಾರೆ ಐದನೇ ಕ್ಲಾಸಲ್ಲಿ. ಪೂರ್ತಿ ಸ್ಟೇಟಲ್ಲಿ ಎಂಟೂವರೆ ಲಕ್ಷ ಓದ್ತಾ ಇದ್ದಾರೆ. ಆದರೆ ಎಕ್ಸಾಮ್ ಬರೀತಾ ಇರೋ ಮಕ್ಕಳು ಮಾತ್ರ ಎಂಬತ್ತೈದು ಸಾವಿರ ಮಾತ್ರ. ಎಂಬತ್ತೈದು ಸಾವಿರ ಮಕ್ಕಳು ಎಕ್ಸಾಮ್ ಬರೀತಾ ಇದ್ದಾರೆ, ಆಯಿತಾ? ಫಸ್ಟ್ ಕೆಲಸ ಏನು ಮಾಡಬೇಕು ಅಂದರೆ, ಮ್ಯಾಕ್ಸಿಮಮ್ ಎಂಟೂವರೆ ಲಕ್ಷ ಮಕ್ಕಳು navodaya exam ಬರೆಯೋಕ್ಕೆ ನಾವು ಇದು ಮಾಡಬೇಕು, ಪ್ರಚಾರ ಮಾಡಬೇಕು ಎಲ್ಲರಿಗೂ ಹೇಳಿ ಮಕ್ಕಳಿಗೆ. ಯಾಕೆಂದರೆ ಸುಮಾರು ಜನಕ್ಕೆ navodaya exam ಅಂದರೆ ಏನು ಗೊತ್ತಿಲ್ಲ. ನನಗೇನೆ ನನಗೆ Navodaya school, Navodaya school system ಬಗ್ಗೆ ಗೊತ್ತಾದದ್ದೇ ಪಿ ಯು ಸಿ ಬಂದಮೇಲೆ. ಅಲ್ಲಿ ತನಕ ಗೊತ್ತೇ ಇಲ್ಲ ಈ ಥರ ಒಂದು ಸ್ಕೂಲ್ ಸಿಸ್ಟಮ್ ಇದೆ, ಎಕ್ಸಾಮ್ ಬರೆಯುವುದು ಅಂತ ಗೊತ್ತೇ ಇಲ್ಲ. ಆ ಥರ ನಂತರ ಲಕ್ಷಾಂತರ ಮಕ್ಕಳಿಗೆ ಗೊತ್ತೇ ಇರಲ್ಲ ಗ್ರಾಮೀಣ ಭಾಗದ ಮಕ್ಕಳಿಗೆ. ಆದ್ದರಿಂದ ಪ್ರತಿಯೊಬ್ಬರು ಏನು ಮಾಡಿ ಅಂದರೆ, ಎಂಟೂವರೆ ಲಕ್ಷ ಐದನೇ ಕ್ಲಾಸ್ ಓದ್ತಾರೋ ಪ್ರತಿಯೊಂದು ಕರ್ನಾಟಕ ರಾಜ್ಯದ ಪ್ರತಿಯೊಂದು ಮಕ್ಕಳು ಎಕ್ಸಾಮ್ ಬರೆಯೋಕ್ಕೆ ನೀವು ಸಹಾಯ ಮಾಡಿ. ಸಹಾಯ ಅಂದರೆ ಏನು ಮಾಡಿ, ಜಸ್ಟ್ ಇನ್ಫಾರ್ಮೇಷನ್ ಕೊಡಿ, ಇನ್ಫಾರ್ಮೇಷನ್ ಕೊಡಿ, ಸೈಬರ್ ಸೆಂಟ್ರಿಗೆ ಹೋಗಿ ಅಪ್ಲಿಕೇಶನ್ ಹಾಕಕ್ಕೆ ಹೇಳಿ ಅಷ್ಟೇ, ಇನ್ನೇನಿಲ್ಲ. ಅದಕ್ಕೆ ಒಂದು ರೂಪಾಯಿ ಅಪ್ಲಿಕೇಶನ್ ಹಾಕೋಕ್ಕೆ ಒಂದು ರೂಪಾಯಿ ಖರ್ಚಿಲ್ಲ, ಆಯಿತಾ? ಅಪ್ಲಿಕೇಶನ್ ಹಾಕೋಕ್ಕೆ ಒಂದು ರೂಪಾಯಿ ಖರ್ಚಿಲ್ಲ. ಎಲ್ಲ ಮಕ್ಕಳನ್ನು ಸೈಬರ್ ಸೆಂಟ್ರಿಗೆ ಕರ್ಕೊಂಡು ಹೋಗಿ ಫಸ್ಟ್ ಅಪ್ಲಿಕೇಶನ್ ಹಾಕಿ, ಅಪ್ಲಿಕೇಶನ್ ಹಾಕಿ. ನೆಕ್ಸ್ಟ್ ಕೋಚಿಂಗ್ ಏನು, ಕೋಚಿಂಗ್ ನಾನು ಆನ್ಲೈನಲ್ಲಿ ಆಲ್ರೆಡಿ ಫ್ರೀ ಆಫ್ ಕಾಸ್ಟ್ ಒಂದು ವೀಡಿಯೋನೂ ಲಾಕ್ ಮಾಡಿಲ್ಲ. ಕಂಪ್ಲೀಟ್ navodaya ಸಿಲೆಬಸ್ ಐವತ್ತು ಮಾಡೆಲ್ ಪೇಪರ್, ಇನ್ನೂ ಐದು ವರ್ಷ ಆದರೂ ಅದು ಬಿಟ್ಟು ಬೇರೆ ಅದು ಬಿಟ್ಟು ಬೇರೆ ಕ್ವಶನ್ ಕೊಡೋಕ್ಕಾಗಲ್ಲ. ಆ ರೀತಿ navodaya ಪಾಠ ಮಾಡಿದ್ದೀನಿ. ಜಸ್ಟ್ ಯೂಟ್ಯೂಬ್ ಚಾನಲ್ದು ನೇಮ್ ಹೇಳಿ ಅಲ್ಲಿ ಮಕ್ಕಳು ಕೂತ್ಕೊಂಡು ಪ್ರಾಕ್ಟೀಸ್ ಮಾಡ್ತಾರೆ. ವರ್ಕ್ ಬುಕ್ ಎಲ್ಲ ಈ ನಂಬರ್ಗೆ ಮೆಸೇಜ್ ಮಾಡಿ, eight one zero five three four eight two nine zero ಈ ನಂಬರ್ಗೆ ಜಸ್ಟ್ ಆ ಅಂತ ಮೆಸೇಜ್ ಮಾಡಿ, ಆಯಿತಾ? ಕಾಲ್ ಮಾಡೋಕ್ಕೆ ಹೋಗ್ಬೇಡಿ, ಅಷ್ಟು ಪ್ರತಿಯೊಂದು ಕಾಲ್ಗೂ ಆನ್ಸರ್ ಮಾಡೋಕ್ಕಲ್ಲ. ಜಸ್ಟ್ ಆ ಅಂತ ಮೆಸೇಜ್ ಮಾಡಿ, ದಯವಿಟ್ಟು ಫೋನ್ ಮಾಡೋಕ್ಕೆ ಹೋಗ್ಬೇಡಿ. ನಾನು ಪಿ ಡಿ ಎಫ್ ನೋಟ್ಸ್ನ ಸೆಂಡ್ ಮಾಡ್ತೀನಿ, ಪಿ ಡಿ ಎಫ್ ನೋಟ್ಸ್ನ ಸೆಂಡ್ ಮಾಡ್ತೀನಿ, ಜೆರಾಕ್ಸ್ ತೊಗೊಂಡು ಪ್ರಾಕ್ಟೀಸ್ ಮಾಡಿ, ಆಯಿತಾ? ಅಪ್ಲಿಕೇಶನ್ ಹಾಕೋಕ್ಕೆ ಒಂದು ರೂಪಾಯಿ ಇರಲ್ಲ, ಫೀಸ್ ಇರಲ್ಲ, ಅಪ್ಲಿಕೇಶನ್ ಫೀಸೇ ಇಲ್ಲ. ಎರಡನೇದು, ಆನ್ಲೈನಲ್ಲಿ ಕಂಪ್ಲೀಟಾಗಿ ಫ್ರೀ ಆಫ್ ಕಾಸ್ಟ್ ನಾನು ಪಾಠ ಮಾಡಿದ್ದೀನಿ, ಆಯಿತಾ? ಆನ್ಲೈನಲ್ಲಿ ಪಾಠ ಕೇಳ್ಬೋದು. ನೆಕ್ಸ್ಟ್ ಬುಕ್ಸು, ಪಿ ಡಿ ಎಫ್ ನೋಟ್ಸ್ನ ಫ್ರೀ ಆಫ್ ಕಾಸ್ಟ್ ಪ್ರತಿಯೊಬ್ಬರಿಗೂ ಇದು ಮಾಡ್ತಾ ಇದ್ದೀನಿ. ಜಸ್ಟ್ ಆ ಅಂತ ನಂಬರ್ ಮೆಸೇಜ್ ಮಾಡಿದ್ರೆ ಪ್ರತಿಯೊಬ್ಬರಿಗೂ ಪಿ ಡಿ ಎಫ್ ನೋಟ್ಸ್ನ ಸೆಂಡ್ ಮಾಡ್ತೀನಿ. ಮನೇಲಿ ಕೂತ್ಕೊಂಡು ಬೆಳಿಗ್ಗೆ ಸಾಯಂಕಾಲ ಪ್ರಾಕ್ಟೀಸ್ ಮಾಡಿ. ಪ್ರತಿಯೊಂದು ಯಾವ ರೀತಿ ಪ್ರಿಪೇರ್ ಆಗಬೇಕು ಅನ್ನೋದನ್ನೆಲ್ಲ ವೀಡಿಯೋದಲ್ಲಿ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದೆ. ಅದರಿಂದ ಫಸ್ಟ್ ಈ ಕೆಲಸ ಮಾಡಿ. ರಾಜ್ಯದಲ್ಲಿ ಓದ್ತಾ ಇರೋ ಎಂಟೂವರೆ ಲಕ್ಷ ಮಕ್ಕಳಿಗೂ ಮಕ್ಕಳ ಕೈಯಲ್ಲೂ navodaya exam ಬರ್ಸಿ. ಏನಾಗುತ್ತೆ ಗೊತ್ತಾ? ನಾನು ಹೇಳಿದ್ರು ಆಲ್ ಓವರ್ ಇಂಡಿಯಾ ಎಕ್ಸಾಮ್ ಬರೀತಾ ಇರೋದೇ ಹದಿನೆಂಟೂವರೆ ಲಕ್ಷ ಮಕ್ಕಳು. ಹದಿನೆಂಟೂವರೆ ಲಕ್ಷ ಮಕ್ಕಳು ಬರೀತಾ ಇದ್ದಾರೆ ಎಕ್ಸಾಮು. ನಾವೇನಾರ ಬರೀ ಕರ್ನಾಟಕ ಸ್ಟೇಟಿಂದ ಏನಾರ ಎಂಟೂವರೆ ಲಕ್ಷ ಮಕ್ಳ ಕೈಲಿ navodaya exam ಬರ್ಸಿದ್ರೆ ಪೂರ್ತಿ ದೇಶ ನಮ್ಮ ಕಡೆ ತಿರುಗಿ ನೋಡುತ್ತೆ, ಆಯಿತಾ? ಪೂರ್ತಿ ದೇಶ ನಮ್ಮ ಕಡೆ ತಿರುಗಿ ತಿರುಗಿ ನೋಡುತ್ತೆ, ಕರ್ನಾಟಕದಲ್ಲಿ ಏನಾಗ್ತಾ ಇದೆ ಅಂತ ತಿರುಗಿ ನೋಡುತ್ತೆ, ಆಯಿತಾ? ಅದಾದ್ಮೇಲೆ ಏನು ಮಾಡಬೇಕು ಅಂದರೆ ಅದಾದ್ಮೇಲೆ ಏನು ಮಾಡಬೇಕು ಅಂದರೆ ಡಿಸೆಂಬರ್ ಹದಿಮೂರನೇ ತಾರೀಕು ಎಕ್ಸಾಮ್ ಇದೆ. ಈ ವರ್ಷ ಡಿಸೆಂಬರ್ ಹದಿಮೂರನೇ ತಾರೀಕು ಎಕ್ಸಾಮ್ ಇದೆ, ಆಯಿತಾ? ಪ್ರತಿಯೊಂದು ಮಗು ಎಕ್ಸಾಮ್ ಸೆಂಟರ್ ಬರುತ್ತೆ, ಎಕ್ಸಾಮ್ ಬರೆಯೋಕ್ಕೆ ಎಕ್ಸಾಮ್ ಸೆಂಟರ್ ಬರುತ್ತೆ. ಪ್ರತಿಯೊಬ್ಬರು ಪೇರೆಂಟ್ ಕರ್ಕೊಬತ್ತೀರ, ಎಕ್ಸಾಮ್ ಬರ್ಸಕ್ಕೆ ಕರ್ಕೊಬತ್ತೀರ. ಆಗೇನು ಮಾಡಿ ಅಂದರೆ ಒಂದು ಗಂಟೆ ಬಿಡು ಮಾಡ್ಕೊಳ್ಳಿ. ಒನ್ ಅವರ್ ಬಿಡು ಮಾಡಿಕೊಂಡು ಒನ್ ಅವರ್ ಬಿಡು ಮಾಡಿಕೊಂಡು ಸರ್ಕಾರಕ್ಕೆ ಮನವಿ ಪತ್ರ ಕೊಡಿ, ಆಯಿತಾ? ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮನವಿ ಪತ್ರ ಕೊಡಿ. ನಾನೆಲ್ಲ ಮನವಿ ಪತ್ರ ಎಲ್ಲ ರೆಡಿ ಮಾಡಿಕೊಡ್ತೀನಿ, ಅದನ್ನು ಪಿ ಡಿ ಎಫ್ ಸೆಂಡ್ ಮಾಡ್ತೀನಿ. ಜಸ್ಟ್ ಪ್ರಿಂಟ್ಔಟ್ ತೊಗೊಂಡು ಅಲ್ಲಿ ಪೇರೆಂಟ್ಸ್ ಎಲ್ಲ ಬಂದಿರ್ತಾರಲ್ಲ ಎಕ್ಸಾಮ್ ಬರೆಯೋ ಟೈಮಲ್ಲಿ, ಆ ಸ್ಕೂಲ್ ಹತ್ರ ಪೇರೆಂಟ್ಸ್ ಎಲ್ಲ ಬಂದಿರ್ತಾರೆ, ಎಲ್ಲರ ಹತ್ರ ಸೈನ್ ತೊಗೊಂಡು ಹೋಗಿ ಜಿಲ್ಲಾಧಿಕಾರಿಗಳಿಗೆ ಸರ್ಕಾರಕ್ಕೆ ಮನವಿ ಕೊಡಿ. ಅದನ್ನು ಸರ್ಕಾರಕ್ಕೆ ಯಾವ ರೀತಿ ಮನವಿ ಕೊಡ್ತೀರಾ ಅಂದರೆ ಜಿಲ್ಲಾಧಿಕಾರಿಗಳ ಮೂಲಕ ಆಯಾಯ ಡಿಸ್ಟಿಕಲ್ಲಿ ಕೊಡಿ, ಆಯಿತಾ? ಮೂವತ್ತೊಂದು ಡಿಸ್ಟಿಕಲ್ಲೂ ಅಪ್ಲಿಕೇಶನ್ ಕೊಡಬೇಕು. ಮೂವತ್ತೊಂದು ಡಿಸ್ಟಿಕ್ ಇದೆ, ಆಯಿತಾ? ಮೂವತ್ತೊಂದು ಡಿಸ್ಟಿಕಲ್ಲಿ ಎಲ್ಲ ಪೇರೆಂಟು ಸೈನ್ ಮಾಡಿಬಿಟ್ಟು ಸರ್ಕಾರಕ್ಕೆ ಜಿಲ್ಲಾಧಿಕಾರಿಗಳ ಮೂಲಕ ಮನವಿ ಕೊಡಿ. ಆ ಮನವಿ ಏನು ಅಂದರೆ ರಾಜ್ಯದಲ್ಲಿರೋ ಎಂಟುನೂರ ಅರವತ್ತು ವಸತಿ ಶಾಲೆಗಳನ್ನ navodaya ಮಾರಿ navodaya school ಮಾದರಿ ಅಪ್ಗ್ರೇಡ್ ಮಾಡಿ ಮಾಡಿಬಿಟ್ಟು ಸಿ ಬಿ ಎಸ್ ಸಿ ಶಿಕ್ಷಣ ಕೊಡಿ ಅಂತ ಮನವಿ ಕೊಡಿ, ಆಯಿತಾ? ಇದರಿಂದ ಪೂರ್ತಿ ರಾಜ್ಯದ ರಾಜಕಾರಣಿಗಳ ಗಮನ ಸೆಳಿಬೋದು. ಗಮನ ಸೆಳೆದ್ರೆ ಏನಾಗುತ್ತೆ ಅಂದರೆ ಮುಂದಿನ ಎಲೆಕ್ಷನ್ ಬರುತ್ತಲ್ಲ, ಮುಂದಿನ ವಿಧಾನಸಭಾ ಎಲೆಕ್ಷನ್ ಬರುತ್ತಲ್ಲ, ಚುನಾವಣಾ ಪ್ರಣಾಳಿ ಪ್ರಣಾಳಿಕೆಯಲ್ಲಿ ಹಾಕೊಳ್ತಾರೆ, ಆಯಿತಾ? ಎಲೆಕ್ಷನ್ ಮ್ಯಾನಿಫೆಸ್ಟೋದಲ್ಲಿ ಇದಾಕೊಳ್ತಾರೆ. ಎಂಟುನೂರ ಅರವತ್ತು ಶಾಲೆಗಳಲ್ಲಿ navodaya ಮಾದರಿ ಅಪ್ಗ್ರೇಡ್ ಮಾಡಿ ಸಿ ಬಿ ಎಸ್ ಸಿ ಶಿಕ್ಷಣ ಕೊಡ್ತೀನಿ ಅಂದ್ಬಿಟ್ಟು ಎಲ್ಲ ರಾಜಕೀಯ ಪಕ್ಷಗಳು ಚುನಾವಣಾ ಪ್ರಣಾಳಿಕೆ ಹಾಕೋಬೇಕು ಅವರು. ಆ ರೀತಿ ನಾವು ಒತ್ತಡ ತರಬೇಕು, ಆಟೋಮೆಟಿಕಾಗಿ ತಂದೆ ತರ್ತಾರೆ, ಆಯಿತಾ? ನಾವೇನಾರ ಮೂವತ್ತೊಂದು ಜಿಲ್ಲೆಯಲ್ಲಿ ಎಂಬತ್ತೈದು ಸಾವಿರ ಪೇರೆಂಟ್ಸ್ ಎಂಬತ್ತೈದು ಸಾವಿರ ಪೇರೆಂಟ್ಸ್ ಏನಾರ ಮನವಿ ಪತ್ರ ಕೊಟ್ಟರೆ, ಆಯಿತಾ, ಖಂಡಿತ ಸರ್ಕಾರ ಗಮನ ಸೆಳೆಯುತ್ತೆ. ಮುಂದಿನ ಚುನಾವಣೆಯಲ್ಲಿ ಈ ಗ್ಯಾರಂಟಿ ಹಾಕೊಂಡಿದ್ದಾರಲ್ಲ ಐದು ಗ್ಯಾರಂಟಿ, ಅದೇ ರೀತಿ ಇದನ್ನು ಗ್ಯಾರಂಟಿ ಸ್ಕೀಮಲ್ಲಿ ಹಾಕ್ತಾರೆ. ಯಾವುದೇ ಸರ್ಕಾರ ಬಂದರೂ ಇದು ಹಾಕೊಳ್ಳೇಬೇಕು. ಯಾಕಂದರೆ ಹೇಳೋದಲ್ಲ, ಜನಗಳಿಗೆ ಸರ್ಕಾರ ಏನು ಹೇಳುತ್ತೆ ಅದಕ್ಕೆಲ್ಲ ನಾವಿರೋದು. ಜನಸಾಮಾನ್ಯರು ಏನು ಕೇಳ್ತಾರೆ ಅದನ್ನು ಕೊಡೋಕ್ಕೆ ಸರ್ಕಾರ ಇರೋದು. ನಮಗೇನು ಬೇಕೋ ಅದನ್ನು ನಾವು ಈ ರೀತಿ ಚಳುವಳಿ ಅಥವಾ ಹೋರಾಟ ಮಾಡ್ಕೊಂಡು ತಗೋಬೋದು, ಆಯಿತಾ? ಫಸ್ಟ್ ಈ ಕೆಲಸ ಇದು ಮಾಡಬೇಕು. ನಿಮ್ಗೆ ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಹತ್ತೊಂಬತ್ತನೇ ಶತಮಾನದ ಬಿಗಿನಿಂಗಲ್ಲಿ ಹತ್ತೊಂಬತ್ತನೇ ಶತಮಾನದ ಬಿಗಿನಿಂಗಲ್ಲಿ ಪ್ರಪಂಚದ ನಾಲ್ಕನೇ ಒಂದು ಭಾಗನ ಬ್ರಿಟಿಷರು ಆಳ್ವಿಕೆ ನಡೆಸ್ತಾ ಇದ್ರು. ಅದರಲ್ಲಿ ನಮ್ಮ ದೇಶನೂ ಒಂದು. ಜಸ್ಟ್ ಇಮ್ಯಾಜಿನ್, ಪೂರ್ತಿ ಪ್ರಪಂಚದಲ್ಲಿ ನಾಲ್ಕನೇ ಒಂದು ಭಾಗನ ಬ್ರಿಟಿಷರು ಆಳ್ವಿಕೆ ನಡೆಸ್ತಾ ಇದ್ರು. ಅದಕ್ಕೆ ಅದನ್ನ ಸೂರ್ಯ ಮುಳುಗದ ನಾಡು ಅಂತ ಕರೀತಾ ಇದ್ರು. ಅಂತ ಬ್ರಿಟಿಷರನ್ನೇ ಗಾಂಧೀಜಿಯವರ ಅಹಿಂಸಾತ್ಮಕ ಚಳವಳಿ ಮೂಲಕ ಭಾರತದಿಂದ ಒದ್ದಿ ಆಚೆ ಹಾಕಿದ್ದೀವಿ. ಇನ್ನು ಇವರೆಲ್ಲ ಇಂಡಿಯನ್ಸು, ಆಯಿತಾ? ಇವರೆಲ್ಲ ನಮ್ಮ ಥರ ಸಾಮಾನ್ಯ ಇಂಡಿಯನ್ಸ್, ಆಯಿತಾ? ಸಣ್ಣದಾಗಿ ಈ ಚಳವಳಿ ಮಾಡಿದ್ರೆ ಖಂಡಿತ ಇದು ಸಾಧ್ಯ ಆಗುತ್ತೆ. ಎಂಟುನೂರ ಅರವತ್ತು ಶಾಲೆನೂ navodaya school ಥರ ಅಪ್ಗ್ರೇಡ್ ಮಾಡಿ ಅಲ್ಲಿ ಸಿ ಬಿ ಎಸ್ ಸಿ ಶಿಕ್ಷಣ ಕೊಡಿಸ್ಬೋದು. ಇದೆಲ್ಲ ನಾಲ್ಕೈದು ವರ್ಷದಲ್ಲಿ ಪ್ರತಿಯೊಬ್ಬ ಪೇರೆಂಟು ಇದನ್ನು ಗಮನದಲ್ಲಿ ಇಟ್ಕೊಂಡು ಈ ಕೆಲಸ ಮಾಡಿ, ಆಯಿತಾ? ಸದ್ಯಕ್ಕೆ ಏನು ಮಾಡಿ, ಫಸ್ಟ್ ಕೆಲಸ ಎಂಟೂವರೆ ಲಕ್ಷ ಮಕ್ಕಳು ಐದನೇ ಕ್ಲಾಸ್ ಮಕ್ಕಳ ಕೈಯಲ್ಲಿ ಎಕ್ಸಾಮ್ ಬರ್ಸಿ ಬರ್ಸ್ಬಿಟ್ಟು ಡಿಸೆಂಬರ್ ಹದಿಮೂರನೇ ತಾರೀಕು ಎಲ್ಲ ಪೇರೆಂಟ್ಸ್ ಹತ್ರ ಸೈನ್ ತೊಗೊಂಡು, ಎಲ್ಲ ಸ್ಕೂಲಲ್ಲಿ ಬಂದಿರ್ತಾರೆ, ಎಲ್ಲ ಪೇರೆಂಟ್ಸ್ ಹತ್ರ ಸೈನ್ ತೊಗೊಂಡು ಸರ್ಕಾರಕ್ಕೆ ಜಿಲ್ಲಾಧಿಕಾರಿಗಳ ಮೂಲಕ ಮನವಿ ಕೊಡಿ. ಖಂಡಿತ ಸಾಧ್ಯ ಇದೆ. ಪ್ರಪಂಚದಲ್ಲಿ ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಆಯಿತಾ? ಒಗ್ಗಟ್ಟಾಗಿ ಹೋರಾಟ ಮಾಡಿದ್ರೆ ಈ ಕೆಲಸ ಆಗುತ್ತೆ, ಆಯಿತಾ? ಧನ್ಯವಾದಗಳು.